ಕಾಂಗ್ರೆಸ್ ಪ್ರಚಾರ ಸಮಿತಿಯು ಕೇವಲ ಚುನಾವಣೆಗೆ ಮಾತ್ರ ಸೀಮಿತವಲ್ಲ, ರಾಜಕೀಯ ಪಕ್ಷಕ್ಕೆ ಪ್ರಚಾರ ನಿರಂತರವಾಗಿ ಇರಬೇಕು. ಎಲ್ಲ ಹಂತದ ಪದಾಧಿಕಾರಿಗಳನ್ನು ಭೇಟಿಯಾಗಿ ಪಕ್ಷ ಸಂಘಟಿಸಲಾಗುತ್ತದೆ ಎಂದು ಎಐಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಹೇಳಿದರು. ಅವರು ಶಿರಸಿಯ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಂಘಟನೆ ಕರ್ತವ್ಯ ಜವಾಬ್ದಾರಿ ನಿರೂಪಿಸಲು ಶಿರಸಿಯಿಂದ ಸಂಘಟನೆಗೆ ಚಾಲನೆ ನೀಡಲಾಗ್ತಾ ಇದೆ. ಹಾವೇರಿ, ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ, ಬಾಗಲಕೋಟೆ, ಹುಬ್ಬಳ್ಳಿ ಸೇರಿದಂತೆ 8 ಜಿಲ್ಲೆಗಳಿಗೆ ಪ್ರವಾಸ ಕೈಗೊಳ್ಳಲಿದ್ದೇವೆ. ಪಂಚಾಯತ್ ಮಟ್ಟದ ಪ್ರಚಾರ ಸಮಿತಿ ರಚನೆ ಮಾಡಲು ತೀರ್ಮಾನಿಸಿದ್ದೇವೆ. ಡಿಕೆ ಶಿವಕುಮಾರ್ ಮಾರ್ಗದರ್ಶನದಲ್ಲಿ ಡಿಜಿಟಲ್ ಯೂತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಈ ಹಂತದಲ್ಲಿ ನಾವು 8 ಜಿಲ್ಲೆಗಳನ್ನು ಕವರ್ ಮಾಡಬೇಕು ಅಂತ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇದಾದ ನಂತರ ಹಾವೇರಿ, ಹಾವೇರಿ ಆದ ನಂತರ ಬೆಳಗಾಂ ಹೋಗ್ತೀವಿ. ಬೆಳಗಾಮು ಟೌನ್ ಮತ್ತು ರೂರಲ್ ಬಗ್ಗೆ, ನಂತರ ಅಲ್ಲಿಂದ ಚಿಕ್ಕೋಡಿ, ಚಿಕ್ಕೋಡಿಯಿಂದ ಬಿಜಾಪುರ, ಬಿಜಾಪುರದಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಹುಬ್ಬಳ್ಳಿಗೆ ಬಂದು ಅಲ್ಲಿ ಇವತ್ತು ನಮ್ಮ ಪ್ರಚಾರ ಸಮಿತಿಯ ಕಾರ್ಯಕ್ರಮದ ಮಟ್ಟಿಗೆ ಸಾಕಷ್ಟು ರೀತಿಯಲ್ಲಿ ನಮ್ಮ ಸಂಘಟನೆ, ಅದೇ ರೀತಿಯಲ್ಲಿ ನಮ್ಮ ಕರ್ತವ್ಯ ಜವಾಬ್ದಾರಿಗಳ ಬಗ್ಗೆ ನಿರೂಪಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಪ್ರವಾಸಕ್ಕೆ ಇವತ್ತು ಸಿರ್ಸಿಯಿಂದ ಚಾಲನೆ ಕೊಡ್ತಾ ಇದ್ದೀವಿ. ಪ್ರಾಮುಖ್ಯವಾಗಿ ನಮ್ಮ ಪ್ರಚಾರ ಸಮಿತಿ ಅಂತ ಹೇಳಿದ್ರೆ ಬರೀ ಚುನಾವಣೆಗೆ ಮಾತ್ರ ಸೀಮಿತ ಅನ್ನುವಂಥ ದೃಷ್ಟಿಯಲ್ಲಿ ಇತ್ತು. ಈಗ ನಮಗೆ AICC ಅವರು ನಿರ್ದೇಶನ ಕೊಟ್ಟಿದ್ದಾರೆ, ಪ್ರಚಾರ ಸಮಿತಿ ಅನ್ನುವಂಥದ್ದು ಒಂದು ರಾಜಕೀಯ ಪಕ್ಷಕ್ಕೆ ನಿರಂತರವಾಗಿ ಇರಬೇಕು ಅಂತ ಹೇಳಿ. ಆ ದೃಷ್ಟಿಯಿಂದ ನಮ್ಮ ಪ್ರಚಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು, ರಾಜ್ಯ ಪದಾಧಿಕಾರಿಗಳಿರ್ಬೋದು, ರಾಜ್ಯ ಸಂಯೋಜಕರಿರ್ಬೋದು, ಕೋಆರ್ಡಿನೇಟರ್ಸ್ ಇರ್ಬೋದು, ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳನ್ನ AICC ಅವರೇ ಅಪ್ರೂವಲ್ ಕೊಟ್ಟು ನೇಮಕಾತಿ ಮಾಡಿರುವಂಥದ್ದು ಪ್ರಥಮ ಒಂದು ಇತಿಹಾಸ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟವರೆಗೆ ಬರೀ ಚುನಾವಣೆಗೋಸ್ಕರ ಮಾತ್ರ ಸೀಮಿತವಾಗಿ ಕಂಟಿನ್ಯೂ ಆಗ್ತಿತ್ತು. ಇಂತಹ ಸಮಯದಲ್ಲಿ ಇಂದಿನ ಸಂದಿಗ್ಧ ಒಂದು ಪರಿಸ್ಥಿತಿಯಲ್ಲಿ ಪ್ರಚಾರ ಸಮಿತಿ ಕೂಡ ಬಹಳ ಒಂದು ರಾಜಕೀಯ ಪಕ್ಷಕ್ಕೆ ಬಹಳ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದ ನಾವು ಸಂಘಟನೆಯನ್ನ ಇವತ್ತು ಮಾಡ್ಕೊಂಡಿದ್ದೇವೆ.
ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಇನ್ನೂ ಹೆಚ್ಚು ಸೀಟ್ ಗೆಲ್ಲಲು ಸಾಧ್ಯವಿತ್ತು. ಆದರೆ ಬಿಜೆಪಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡು ಮತಗಳ್ಳತನ ಮಾಡಿದೆ. ಹೀಗಾಗಿ ದೇಶದಾದ್ಯಂತ ಮತದಾನದ ಹಕ್ಕು ಉಳಿಸಲು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹೋರಾಟ ಮಾಡಲಾಗ್ತಾ ಇದೆ. ಆದರೆ ಚುನಾವಣಾ ಆಯೋಗ ಧಮಕಿ ನೀಡುತ್ತಿದೆ ಎಂದು ಸೊರಕೆ ಆರೋಪಿಸಿದರು.
ಇದೆ ಅನ್ನುವಂಥ ರೀತಿಯ ಮಾಹಿತಿ ಆವಾಗಲೇ ಬರ್ತಾ ಇತ್ತು.
ಹೆಚ್ಚು ನಿಮಿಷ ನಾವು ಈಗ 30,000 ಓಟಿಗೆ ಇವತ್ತು ನಾವು ಅಲ್ಲಿ ಸೋತಿದ್ದೇವೆ. 30,000 ಓಟಿಗೆ ನಾವು ಸೋತಿದ್ದೇವೆ. ಆ ಎಕ್ಸೆಸ್ ಓಟ್ ಇಲ್ಲದೆ ಹೋಗ್ತಿದ್ರೆ ಆ ಕ್ಷೇತ್ರದಲ್ಲಿ ನಾವು ಗೆಲ್ಬಹುದಿತ್ತು. ಇದೇ ರೀತಿಯಲ್ಲಿ ನಾವು ಕೋಲಾರದಲ್ಲಿ ನೋಡ್ತಾ ಇದ್ದೀವಿ, ಚಿಕ್ಕಬಳ್ಳಾಪುರದಲ್ಲಿ ನೋಡ್ತಾ ಇದ್ವಿ, ಚಿತ್ರದುರ್ಗದಲ್ಲಿ ನೋಡ್ತಾ ಇದ್ವಿ. 4 ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಅವಕಾಶ ಇತ್ತು ಈ ಎಕ್ಸೆಸ್ ಓಟಿಂದಾಗಿ. ಎಲ್ಲಿ ನಮ್ಮ ಶಾಸಕರಿದ್ದಾರೆ ಅಲ್ಲಿ ಇಂಟ್ಯಾಕ್ಟ್ ಆಗಿದೆ, ಎಲ್ಲಿ ನಮ್ಮ ಶಾಸಕರಿಲ್ಲ, ಒಪೋಸಿಷನ್ ಶಾಸಕರಿದ್ದಾರೆ ಅಲ್ಲಿ ಎಲ್ಲ ಕೂಡ ಇಂತಹ ಎಕ್ಸೆಸ್ ಓಟಿನ ಇದನ್ನು ನಾವು ಕಾಣ್ತಾ ಇದ್ವಿ. ಒಂದೊಂದು ಆರ್ಒಗಳು 15 ವರ್ಷ 20 ವರ್ಷದಿಂದ ಅಲ್ಲಿ ತಂಬು ಹೊಡ್ಕೊಂಡಿದ್ದಾರೆ. ಈ ರೀತಿಯಲ್ಲಿ ಎಕ್ಸೆಸ್ ಓಟು ಇದು ಇಲ್ಲಿ ಮಾತ್ರ ಅಲ್ಲ, ಬಾಂಬೆಯಲ್ಲಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಯಿತು. ನನ್ನನ್ನ ಸತಾರಕ್ಕೆ ಇನ್ಚಾರ್ಜ್ ಹಾಕಿದ್ರು. ನಾನು ಸೋಲಾಪುರಕ್ಕೆ ಹೋದಾಗ ಆ ದಿವಸ ಅಮಿತ್ ಶಾ ಬಂದಿದ್ರು. ಅಮಿತ್ ಶಾ ಅವರ ಮೀಟಿಂಗ್ ಇತ್ತು. ಅಮಿತ್ ಶಾ ಅವರ ಮೀಟಿಂಗಿನ ಔಟ್ಪುಟ್ ಏನು ಅಂತ ಕೇಳುವಾಗ ನೀವು ಎಷ್ಟು ಬೇಕಾದ್ರೂ ಓಟು ಸೇರಿಸಿ ಅನ್ನುವಂಥ ರೀತಿಯಲ್ಲಿ ಕರೆಯನ್ನು ಕೊಟ್ಟಿದ್ರು ಅಮಿತ್ ಶಾ. 41 ಲಕ್ಷ ಓಟು. ಇವತ್ತು MP ಎಲೆಕ್ಷನ್ಗೂ MLA ಎಲೆಕ್ಷನ್ಗೂ ವ್ಯತ್ಯಾಸ, 41 ಲಕ್ಷ ಓಟು. ಅದೇ ರೀತಿಯಲ್ಲಿ ಇವತ್ತು ಬಿಹಾರ್ನ ಬಗ್ಗೆ ತಾವು ಕೇಳಿದ್ದೀರಿ, 65 ಲಕ್ಷ ಓಟು ಇದ್ದಂತ ಓಟನ್ನ MP election vote ಹಾಕಿದವರನ್ನ ಇವತ್ತು ಕಿತ್ತು ಹಾಕುವಂತ ಕೆಲಸ ಕಾರ್ಯ ಆಗ್ತಾ ಇದೆ. ಬರೇ ಇಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ಈ ಬಗ್ಗೆ ಜನರ ಓಟನ್ನು ಉಳಿಸಬೇಕು ಅನ್ನುವಂಥ ರೀತಿಯಲ್ಲಿ, ಮತದಾನದ ಒಂದು ಹಕ್ಕನ್ನು ಉಳಿಸಬೇಕು ಅನ್ನುವಂಥ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಇವತ್ತು ಚುನಾವಣಾ ಆಯೋಗ ಧಮಕಿ ಕೊಡ್ತಾ ಇದೆ. ಹೆಚ್ಚಿನ ಒಬ್ಬ ಶ್ಯಾಡೋ ಪ್ರಧಾನಮಂತ್ರಿ, ಒಪೋಸಿಷನ್ ಲೀಡರ್ ಅಂತ ಹೇಳಿದ್ರೆ ದೇಶದಲ್ಲಿ ಒಬ್ಬ ಶ್ಯಾಡೋ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಅವರು. ಅವರನ್ನ ಇವತ್ತು ಒಂದು ರೀತಿ ಧಮಕಿ ಕೊಡುವಂತ ಕೆಲಸ ಕಾರ್ಯಕ್ಕೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇವತ್ತು ಹೊರಟಿದ್ದಾರೆ ಅಂತ ಹೇಳಿದ್ರೆ ನಾವು ಆಲೋಚನೆ ಮಾಡಬೇಕು. ರಾಹುಲ್ ಗಾಂಧಿ ಅವರು ಯಾವತ್ತು ಯಾವ ಸಂದರ್ಭದಲ್ಲಿ ಯಾವ ವಿಷಯವನ್ನು ಹೇಳಿದ್ದಾರೆ ಅವೆಲ್ಲವೂ ಕೂಡ ಸತ್ಯ ಆಗಿದೆ. ನ್ಯಾಯ ಕಾರ್ಯಕ್ರಮ ಬರಬೇಕು ಸರ್ 2019ನೇ ಇಸ್ವಿ ಅಂತ ಹೇಳಿದ್ರು. 72,000 ರೂಪಾಯಿ ಪ್ರತಿ ವರ್ಷ ಕೂಡ ಪ್ರತಿಯೊಬ್ಬರ ಖಾತೆಗೆ ಬರಬೇಕು, ಅದೇ ಗ್ಯಾರಂಟಿ ಸ್ಕೀಮಿನ ಅನುಷ್ಠಾನ. ಅದೇ ರೀತಿಯಲ್ಲಿ ರಫೇಲ್ನ ಬಗ್ಗೆ ಮಾತಾಡಿದ್ರು, ನಮ್ಮ ಚೈನಾ ಬಾರ್ಡರ್ ಅತಿಕ್ರಮಣ ಮಾಡಿದ್ರ ಬಗ್ಗೆ ಮಾತಾಡಿದ್ರು. ಪ್ರತಿಯೊಂದು ಕೂಡ ಇವತ್ತು ಸತ್ಯ ಆಗ್ತಾ ಇದೆ. ಇವತ್ತು ರಾಹುಲ್ ಗಾಂಧಿ ಅವರು ಹಿಂದೆ ರಾಹುಲ್ ಗಾಂಧಿ ಅವರನ್ನ ಬೇರೆನೇ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ರೀತಿಯ ಇಲ್ಲಿ ಪಪ್ಪು ಅನ್ನುವಂಥ ರೀತಿಯಲ್ಲಿ ಸೃಷ್ಟಿಸುವಂತ ಕೆಲಸ ಮಾಡಿದ್ರು. ಆದ್ರೆ ಅದೇ ಮೊನ್ನೆ ನೀವು ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ಅವರ ಸೋಷಿಯಲ್ ಮೀಡಿಯಾದ ಅಪ್ಡೇಟ್ ನೋಡಿದ್ರೆ ಪ್ರಧಾನಮಂತ್ರಿಯವರ ಭಾಷಣಕ್ಕೆ ಬಂದಿರುವಂತ ಇದು 40,000, 40,000. ರಾಹುಲ್ ಗಾಂಧಿ ಅವರ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಆ ಮನೆಗೆ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಬಂದಿರುವಂತ 2 ಲಕ್ಷ, ಪ್ರಧಾನಮಂತ್ರಿಯವರಿಗೆ 40,000, ರಾಹುಲ್ ಗಾಂಧಿ ಅವರಿಗೆ ಸಾಧಾರಣ 2 ಲಕ್ಷ ಜನ ಅಪ್ಡೇಟ್ ಮಾಡುವಂತ ಕೆಲಸ ಕಾರ್ಯ ಆಗಿದೆ. ಈ ದೃಷ್ಟಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ರವೀಂದ್ರ ನಾಯ್ಕ್, ರಾಜ್ಯ ಪ್ರಚಾರ ಸಮಿತಿ ಉಪಾಧ್ಯಕ್ಷ ಮುನೀರ್, ಪ್ರಮುಖರಾದ ವೆಂಕಟೇಶ್ ಹೆಗಡೆ ಹೊಸಬಾಳೆ, ಹೊನ್ನಪ್ಪ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.